ಜೀವನದಲ್ಲಿ ತುಂಬಾ ಬೇಡಿಕೆ ಇರುವಂತ ಮರ ಇವುಗಳು. ಅಂದ್ರೆ ಇದು ಹೆಂಗೆ ಅಂದ್ರೆ ಒಂಥರ ಚಿನ್ನ ಇದ್ದಂಗೆ, ಮನೇಲಿ ಬಿಸ್ಕೆಟ್ ಇದ್ದಂಗೆ, ಗೋಲ್ಡ್ ಬಿಸ್ಕೆಟ್ ಇದ್ದಂಗೆ. ಯಾವಾಗ ಬೇಕಾದ್ರೂ ಏನ್ ಬೇಕಾದ್ರೂ ಮಾಡ್ಬೋದು, ಆಯ್ತಾ? ಬಟ್ ನಾವೇನೋ ಇವತ್ತು ನೆಟ್ ಬಿಟ್ಟಿದ್ರೆ ನಾಳೆ ಬೆಳಗ್ಗೆ ನನ್ಗೆ ಕೋಟಿ ಸಿಗಬೇಕು ಅಂದ್ರೆ ಸಿಗಲ್ಲ, ಆಯ್ತಾ? ನಮ್ಮಲ್ಲಿ ತಾಳ್ಮೆ ಇದ್ದು ಎಷ್ಟು ಪೇಷನ್ಸ್ ಇಂದ ನಾವು ಮಾಡ್ಕೊಂಡು ಇದಕ್ಕೆ ಇನ್ವೆಸ್ಟ್ ಮಾಡೋದೇನು, ನೀವೇನು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಇನ್ವೆಸ್ಟ್ ಮಾಡಿರ್ತೀರಾ, ಮಾಡೋದೆಷ್ಟು? ಮೂರರಿಂದ ಹತ್ತು ರೂಪಾಯಿ. ಹತ್ತು ರೂಪಾಯಿ ಇನ್ವೆಸ್ಟ್ ಮಾಡಿ ಒಂದು ಗಿಡಕ್ಕೆ ಬಿಟ್ಟಿದ್ರೆ.
ನಮಸ್ತೆ.
ನಮಸ್ತೆ ಸರ್.
ಸರ್, ಇಲ್ಲಿ ನಿಮ್ದು ತ್ಯಾಗದ ಮರ ಎಷ್ಟಿದೆ ಸರ್ ಇದು?
ಸರ್ ಒಂದು ಮುನ್ನೂರ ಎಂಬತ್ತರಿಂದ ನಾನ್ನೂರು ಇದೆ ನಮ್ಮದು.
ನಿಮ್ ನಾನ್ನೂರು ಗಿಡಗಳು ಇದಾವೆ ಇಲ್ಲಿ.
ಹಾಂ
ಸರ್, ಈ ತ್ಯಾಗದ ಮರದಿಂದ ಈಗ ರೈತರುಗಳಿಗೆ ಒಂದು ತ್ಯಾಗ ಅಂದ್ರೆ ಒಂದು ಚಿನ್ನದ ತರ ಅಂತ ಹೇಳ್ತಾರಲ್ಲ ಈಗ, ಅಂದ್ರೆ ಎಷ್ಟು ವರ್ಷ ಇದು ಕಾಪಾಡಬೇಕು ಸರ್?
ಹ್ಞೂ
ಈಗ ನಾವು ಯಾವ ರೀತಿ ರೈಟ್ ಸಿಗುತ್ತೆ ಇದು ಮಾಡಿದ್ರೆ? ಇದು ಮಾಡೋ ಪದ್ಧತಿ ಹೆಂಗೆ
ಸರ್? ಇದು ನೋಡಿ, ನಾವು ಟೋಟಲ್ ಒಂದು ಮುನ್ನೂರ ಎಂಬತ್ತರಿಂದ ನಾನ್ನೂರು ಸುತ್ತ, ಅಂದ್ರೆ ವರಾಯ ಅಂತ ಏನು ಹೇಳ್ತೀವಲ್ಲ, ಈ ಜಮೀನು ಸುತ್ತಕ್ಕೆ ಹಾಕೊಂಡಿದೀವಿ. ಒಳಗಡೆ ಯಾವ್ದು ಹಾಕಿಲ್ಲ. ಒಳಗಡೆ ಹಾಕಿದ್ರೆ ಏನಾಗುತ್ತೆ ಅಂದ್ರೆ ಒಳಗಡೆ ನೆರಳು ಬೀಳುತ್ತೆ, ಬೆಳೆಗಳಾಗಲ್ಲ, ಇಲ್ಲ ತೆಂಗಿನ ತೋಟಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಸುತ್ತ ಮಾಡಿದೀವಿ ಸರ್. ಈಗ ನಮ್ಮದು ನಾನ್ನೂರು ಗಿಡ ಇದೆ. ಒಂದು ಮರಕ್ಕೆ ಕನಿಷ್ಠ ಪಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಅಂತ ನಾವು ಕೊಟ್ಟರು ಕೂಡ ನಾನ್ನೂರು ಗಿಡಕ್ಕೆ ಕಮ್ಮಿ ಅಂದ್ರೂ ಮೂರು ಕೋಟಿ ದುಡ್ಡಾಯ್ತು. ಇವತ್ತು ನಾವು ಈಗ ಹತ್ತಾರು ವರ್ಷ ರೈತರು ವ್ಯವಸಾಯ ಮಾಡಿದ್ರು ಕೂಡ ಯಾವುದಕ್ಕೆ ಇವತ್ತು ಮೂರು ಕೋಟಿ, ಎರಡು ಕೋಟಿ, ಒಂದು ಕೋಟಿ ನಾವು ದುಡ್ದು ಅನ್ನೋದು ಇತಿಹಾಸದಲ್ಲಿ ಎಲ್ಲಾರು ಇದೆಯಾ?
ಅಂದ್ರೆ ಸರ್ ಈಗ ಎಷ್ಟು ವರ್ಷ ಎಷ್ಟು ವರ್ಷ ಕಾಯ್ಬೇಕಾಗುತ್ತೆ ಈಗ ಇದು ದುಡ್ಡು ನೋಡ್ಬೇಕು ಅಂದ್ರೆ?
ಮೇಂಟೆನೆನ್ಸ್ ಅಲ್ಲಿ ಸರ್ ನೋಡಿ, ನಾವು ಕನಿಷ್ಠ ಪಕ್ಷ ಇದು ನೀರಾವರಿ ಚೆನ್ನಾಗಿ ನೀರಾವರಿ ಇದ್ದು ಭೂಮಿಲಿ ಅಟ್ಲೀಸ್ಟ್ ಒಂದು ತಿಂಗಳಿಗೆ ಒಂದ್ಸತಿ ನೀರು ಬಿಟ್ಟರು ಕೂಡ ಹದಿನೈದು ವರ್ಷದವರೆಗೂ ಇದು ಮರ ಕಾಯ್ಬೇಕು. ಅಂದ್ರೆ ಹದಿನೈದು ವರ್ಷ ಹಾಕ್ಬಿಡೋದು ಅಷ್ಟೇ. ನೀವು ಯಾವುದೇ ಗಿಡ ಆಗಲಿ, ಈಗ ಆಡ ಬಂದು ತಿಂತು, ಇಲ್ಲ ಬೇರೆ ಏನೋ ಒಂದು ಆಯ್ತು, ಇಲ್ಲ ಏನೋ ಹೊಸ ಬಂದು ತುಣಿತು ಅಂದ್ರೂ ಕೂಡ ಇದು ಒಂದ್ಸತಿ ಬೇರ್ ಬಿಟ್ರೆ ಯಾವುದೇ ಕಾರಣಕ್ಕೂ ಮರ ಮತ್ತೆ ಹೋಗುವಂತ ಮಾತಿಲ್ಲ. ನೀವು ಇಲ್ಲ ಮಳೆ ಮಳೆ ಮೇಲೆ ಡಿಪೆಂಡ್ ಆಗಿನೇ ಬೆಳಿಬೇಕು, ಬೋರೇ ಇಲ್ಲ ಅನ್ನೋಂಥವ್ರಿಗೆ ಇದು ಕಮ್ಮಿ ಅಂದ್ರೆ ಇಪ್ಪತ್ತು ಇಪ್ಪತ್ತೈದು ವರ್ಷ. ನೀವು ಎಷ್ಟು ಜಾಸ್ತಿ ಬಿಡ್ತೀರೋ ಮಿನಿಮಮ್ ಇಪ್ಪತ್ತೈದು ವರ್ಷ ಸರ್ ಇದಕ್ಕೆ. ಮಿನಿಮಮ್ ನೀವು ಇಪ್ಪತ್ತೈದು ವರ್ಷ ಬಿಟ್ರಿ ಅಂದ್ರೆ ನೋಡಿ, ಈಗ ನಮ್ದು ಈಗ ಹತ್ತು ವರ್ಷ ಆಗಿದೆ, ನೀರು ಚೆನ್ನಾಗಿರೋದ್ರಿಂದ ಒಂದು ಗಿಡ ನಾವು ಹಬ್ಬ ತಬ್ಬಕ್ಕಾಗಲ್ಲ ಇದು, ಆಯ್ತಾ? ಸೊ ಇಷ್ಟಿದೆ. ಸೊ ನಾವು ಇನ್ನು ಐದು ವರ್ಷ ಬಿಟ್ರೆ ಹದಿನೈದು ವರ್ಷ ಕರೆಕ್ಟಾಗಿ ಕಟಾವು ಬರ್ತದೆ. ಇದು ಹತ್ತು ವರ್ಷದ ಗಿಡ ಇದು. ನಾವೀಗ ಇನ್ವೆಸ್ಟ್ ಮಾಡಿರೋದು ಎಷ್ಟು ಸರ್? ಹತ್ತು ರೂಪಾಯಿ. ನಮ್ಗೆ ಪ್ರಾಫಿಟ್ ಕೊಡೋದೆಷ್ಟು? ಹಾಂ, ಕೋ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ನಮ್ಗೆ ಕರೆಕ್ಟಾಗಿ ಇದು ಒಂದು ತಬ್ಬಿಗಿಂತ ಜಾಸ್ತಿ ಹೋಯ್ತು ಇದು ಗಿಡ ಅಂದರೆ ಒಂದು ಒಂದು ಲಕ್ಷ ರೂಪಾಯಿ ಮೇಲೆ ಹೋಗುತ್ತೆ ಮಿನಿಮಮ್. ಅಂದರೆ ನಾವೇನೋ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಎಲ್ಲಿ ನಮಗೆ ಒಳ್ಳೆ ಸೂಕ್ತವಾದ ಮಾರ್ಕೆಟು ಇಲ್ಲ ಒಳ್ಳೆ ರೇಟ್ ಸಿಗುತ್ತೋ ಅಲ್ಲಿ ನಾವು ಸೇಲ್ ಮಾಡ್ಬೇಕು ಹೊರತು ನಾವೆಲ್ಲೋ ಅಡ್ಡ ದುಡ್ಡಿಗೆ ಶಾಮಿಲ್ ಹೋಗ್ತಾ ಕರೆಯೋದು, ಅವ್ರೇನೋ ಮೂವತ್ತು ಸಾವಿರ ಕೊಟ್ಟೆ ನಲ್ವತ್ತು ಸಾವಿರ ಕೊಡಿ ಅನ್ನೋದು ನಾವು ಕೊಟ್ಟರೆ ಅದು ನಮ್ಮ ನೆಗ್ಲೆನ್ಸಿ ಅಷ್ಟೇ, ಆಯ್ತಾ. ನಮಗೆ ಎಲ್ಲಿ ರೈಟ್ ಚೆನ್ನಾಗಿ ಸಿಗುತ್ತೋ, ಎಲ್ಲಿ ರಿಟರ್ನ್ಸ್ ನಮ್ಗೆ ಚೆನ್ನಾಗಿ ಬರುತ್ತೋ ಅಲ್ಲಿ ನಾವು ಸೇಲ್ ಮಾಡಬೇಕು.
ಹ್ಮ್ ಹ್ಮ್
ಸೊ ಮೇಯ್ನ್ ಏನಾಗುತ್ತೆ, ಕೆಲವೊಂದು ರೈತರುಗಳು ಏನು ಮಾಡ್ತಾರೆ, ಎಲ್ಲೋ ಹೋದೆ ಹದಿನೈದು ಸಾವಿರ ಕೊಟ್ಟೆ, ಇಪ್ಪತ್ತು ಸಾವಿರ ಕೊಟ್ಟೆ, ಮೂವತ್ತು ಸಾವಿರ ಕೊಟ್ಟೆ ಅಂತ ಅಂದ್ರೆ ಅವ್ರಿಗೆ ಹೊರಗಡೆ ಮಾರ್ಕೆಟ್ ಗೊತ್ತಿರಲ್ಲ, ಸುಮ್ಮನೆ ಏನೋ ಒಂದು ಮಾತಾಡ್ತಾರೆ. ಬಟ್ ನಮಗೆ ತಿಳಿದ ಮಟ್ಟಿಗೆ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಇಲ್ಲ ಬೇರೆ ಬೇರೆ ದೊಡ್ಡ ದೊಡ್ಡ ಹೊರಗಡೆ ನಾವು ಇದನ್ನ ಸೇಲ್ ಮಾಡ್ದು ಅಂದರೆ ಬಯರ್ಸ್ಗಳು ತುಂಬ ಇದ್ದಾರೆ.
ಹ್ಮ್
ಶ್ರೀಗಂಧ ಬಿಟ್ಟರೆ ನೆಕ್ಸ್ಟ್ ಡಿಮ್ಯಾಂಡಲ್ಲಿರುವಂಥದ್ದೇ ಇದು.
ಸರ್ ಅಂದ್ರೆ ಈಗ ಈ ಈಗ ತ್ಯಾಗ ಮಾಡ್ಬೇಕು, ಈಗ ನೀವು ಹೇಳೋದ್ರಿಂದ ಕೆಲವರು ಈಗ ನಮ್ಮ ವ್ಯೂವರ್ಸ್ಗಳು ನೋಡ್ಬಿಟ್ಟು ಅವ್ರ ಜಮೀನಿಗೆ ಏನೋ ತ್ಯಾಗ ಮಾಡ್ಬೇಕು ಅನ್ನೋ ಇಂಟೆನ್ಷನ್ ಅವ್ರಿಗೆ ಮೈಂಡಿಗೆ ಬರುತ್ತೆ.
ಹ್ಮ್
ಮಾಡ್ಬೇಕು ಅನ್ನೋರ್ಗೆ ಯಾವ ನೆಲ ಸೂಕ್ತ, ಯಾವ ಮಣ್ಣು ಅವರು ಈಗ ಭೂಮಿಲಿ ಮಣ್ಣು ಕೆಲವೊಂದು ಮಣ್ಣು ಅಂತ ಬೇರೆ ಟೈಪ್ಸ್ ಇರುತ್ತೆ, ಯಾವ ಮಣ್ಣಲ್ಲಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ
ಹ್ಮ್ ಹ್ಮ್ ಸರ್? ಇದು ನೋಡಿ, ಕೆಬ್ಬೆ ಮಣ್ಣಲ್ಲಿ ಮಾಡ್ಬೋದು, ಕೆಂಪು ಮಣ್ಣಲ್ಲಿ ಮಾಡ್ಬೋದು. ಕೆಬ್ಬೆ ಮತ್ತೆ ಈ ಚಿಟ್ರು ಅಂತ ಏನಂತಾರ ಜಲ್ಲಿ, ಸಣ್ಣ ಸಣ್ಣ ಕಾಡು ಜಲ್ಲಿ ಇರುತ್ತಲ್ಲ, ಅದರಲ್ಲೂ ಮಾಡ್ಬೋದು. ಈಗ ವೈಟ್ ಬಿಳಿ ಮಣ್ಣಲ್ಲಿ ಮಾತ್ರ ಮಾಡಕ್ ಬರಲ್ಲ, ಅಂದ್ರೆ ಅದು ಅಷ್ಟು ಸಕ್ಸಸ್ ಬರಲ್ಲ ಅಂತ, ಅಂದ್ರೆ ಗ್ರೋತ್ ಆಗಲ್ಲ ಅಂದ್ಬಿಟ್ರೆ ಗಿಡ ಇರುತ್ತೆ, ಅಷ್ಟು ಗ್ರೋತ್ ಆಗಲ್ಲ, ಬೇಗ ಡೆವಲಪ್ ಆಗಲ್ಲ ಅಂದ್ಬಿಟ್ರೆ ಮಿಕ್ಕಿದ ಎಲ್ಲ ಇದ್ರಲ್ಲೂ ಮಾಡ್ಬೋದು ಸರ್, ಏನು ತೊಂದರೆ ಇಲ್ಲ
ಈಗ ನೆಡುವಂತ ಟೈಮ್ ಇರುತ್ತಲ್ಲ, ಯಾವ ತಿಂಗಳಲ್ಲಿ ಮಾಡ್ಬೇಕು ಇದನ್ನ?
ಸರ್. ಇದು ಮಳೆಗಾಲ ನಮ್ಮ ಕಡೆ ಏನಂದ್ರೆ ನಾವೆಲ್ಲ ನೆಟ್ಟಿರೋದೆಲ್ಲ ಮಳೆಗಾಲದಲ್ಲೇ. ಇದು ಜೂನಲ್ಲಿ, ಜುಲೈಯಲ್ಲಿ, ಆಗಸ್ಟ್ ತಿಂಗಳಲ್ಲಿ ನೆಡ್ಬೋದು. ಯಾಕಂದ್ರೆ ಆ ಟೈಮಲ್ಲಿ ಮಳೆ ಸ್ಟಾರ್ಟ್ ಆಗಿರುತ್ತೆ, ನಿಮಗೆ ನೀರು ಹಾಕೋದಾಗ್ಲಿ ಇದಾಗ್ಲಿ ರಿಸ್ಕ್ ಇರಲ್ಲ, ನೀಟಾಗಿ ಬೇರ್ ಬಿಡುತ್ತೆ ಅಂತ. ಅಂದ್ರೆ ಮಗೆ ಮಳೆ ಸ್ಟಾರ್ಟ್ ಆಗುತ್ತೆ, ಆ ಟೈಮಲ್ಲಿ ಎಲ್ಲಾ ಗಿಡಗಳು ನಮ್ಮ ಕಡೆ ನೆಡ್ತಾರೆ. ಹಾಗೇನಂದ್ರೆ ಮೇಯ್ನ್ ಬೇರ್ಗಳು ಬಿಡ್ತವೆ ಅನ್ನೋದು ಮೇಯ್ನ್ ಇದು. ಹಂಗಾಗಿ ನೀವು ಮಗೆ ಮಳೆ ಟೈಮಲ್ಲಿ ಈಗ ಇಲ್ಲ ಜೂನಲ್ಲೋ ಇಲ್ಲ ಜುಲೈಯಲ್ಲೋ ಇಲ್ಲ ಆಗಸ್ಟ್ ತಿಂಗಳಲ್ಲೋ ನೆಟ್ರೆ ನೀವು ಒಂದು ಆ ಮೂರ್ನಾಲ್ಕು ತಿಂಗಳು ನೀರು ಹಾಕಂಗಿರಲ್ಲ. ನೀರು ಹಾಕ್ದಾಗ ಏನಾಗುತ್ತೆ, ಆಟೋಮೆಟಿಕ್ ಮಳೆ ನೀರಲ್ಲೇ ಸ್ವಲ್ಪ ಬೇರ್ ಕೊಡ್ಕೊಂಡಿರುತ್ತೆ. ಆಮೇಲೆ ನೀವು ನೀರು ಮೇಂಟೆನೆನ್ಸ್ ಮಾಡ್ಕೊಂಡ್ರೆ ಆಯ್ತು. ಇಲ್ಲ ನಿಮ್ದು ಬೋರ್ ಇದೆ, ಎಲ್ಲ ತೋಟ ಗೀಟ ಮಾಡ್ಕೊಂಡಿದ್ರೆ ಬೇರೆ ತೆಂಗಿನ ತೋಟನೋ ಇಲ್ಲ ಬೇರೆ ಮಾವಿನ ತೋಟನೋ ಏನೋ ನಿಮ್ಮ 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 ಭಾಗಕ್ಕೆ ಏನು ಇರೋ ಬೆಳೆಗಳಿರುತ್ತೋ ಆ ಬೆಳೆ ಮೇಲೆ ನೀವು ಮಾಡ್ಕೊಂಡ್ರೆ ಆಟೋಮೆಟಿಕ್ ಅದಕ್ಕೆ ಸಪ್ರೇಟ್ ನೀರು ಕಟ್ಟೋಂಥದ್ದಾಗಲಿ ಇಲ್ಲ ಅದಕ್ಕೆ ಎಕ್ಸ್ಟ್ರಾ ಕೇರ್ ಮಾಡೋಂಥ ಅವಶ್ಯಕತೆ ಬರಲ್ಲ.
ಸರ್ ಈಗ ಈಗ ನೀವ್ ಹೇಳಿದ್ರಿ ಹೊರ ಹೊರಗಡೆ ಏನು ನಿಮ್ಮ ಫೆನ್ಸಿಂಗ್ ಬಾರ್ಡರ್ ಇರುತ್ತೆ ಅಲ್ಲಿ ಹಾಕಬಹುದು ಅಂತ ಹೇಳಿದ್ರಿ.
ಹ್ಮ್ ಹ್ಮ್
ಬಟ್ ಈಗ ಕೆಲವ್ರದ್ದು ಖಾಲಿ ಭೂಮಿ ಇರುತ್ತೆ, ಆ ಭೂಮಿಲೇ ನಾವು ಒಳಗಡೆನೆ ಮಾಡ್ತೀವಿ ಜಮೀನ್ ಒಳಗಡೆ ಅನ್ನೋರ್ಗೆ ಏನ್ ಹೇಳ್ತೀರಿ?
ಹ್ಮ್ ಹ್ಮ್ ಸರ್ ನೋಡಿ, ಈಗ ಜಮೀನ್ ಒಳಗಡೆ ಮಾಡೋರ್ಗೆ ಅವ್ರೇನು ಬೇರೆ ಯಾವುದು ಬೆಳೆ ಮಾಡೋಕ್ಕಾಗಲ್ಲ. ಇದನ್ನು ಫುಲ್ ನೆಟ್ಟಾಗ ಏನಾಗುತ್ತೆ, ಈಗ ನೆರಳಿಗೆ ಖಾಲಿ ಜಮೀನು ಇತ್ತು ರಾಗಿ ಬುಟ್ಟೆ ಏನಾಗಿಲ್ಲ, ಇಲ್ಲ ಬೇರೆ ಏನೋ ಬೆಳೆ ಮಾಡ್ದೆ ಏನಂಗಿಲ್ಲ, ತರಕಾರಿ ಮಾಡ್ದೆ ಏನಂಗಿಲ್ಲ, ಬರೀ ಇದ್ರ ಮೇಲೆ ಡಿಪೆಂಡ್ ಆಗಿ ನಮ್ಗೆ ಏನು ಬೇಡವೇ ಬೇಡ ಅನ್ನೋರ್ಗಾದ್ರೆ ಆ ಥರ ಮಾಡ್ಬೋದು. ಬಟ್ ನೀವೆಲ್ಲಾ ಥರನೂ ಮಾಡ್ಕೊಂಡು ನನಗೆ ಇದು ಅಡಿಷನಲ್ ಇರಬೇಕು ಅಂದಾಗ ನೀವು ಹೊರಗಡೆ ಸುತ್ತ ಮಾಡ್ಕೊ ಬಂದ್ರೆ, ಯಾಕೆಂದ್ರೆ ಈಗ ನೋಡಿ ತೆಂಗಿನ ತೋಟ ಇರ್ತದೆ, ಇದನ್ನ ಒಳಗಡೆ ಹಾಕೊಂಡ್ರೆ ಏನಾಗುತ್ತೆ, ತೆಂಗಿನ ಮರಗಳು ಸೈಡ್ಗೆ ಹೋಗುತ್ತೆ. ನೋಡಿ ಇದಾಗಿದೆಯಲ್ಲ ನಮ್ದು, ಇದು ಮಿಸ್ ಆಗಿ ನಾವು ಇಲ್ಲಿ ನೆಟ್ಬಿಟ್ಟಿದೀವಿ. ಇದೇನಾಯ್ತು, ಈ ಮರ ಇದೆ, ಈ ಮರದಿಂದ ನೋಡಿ ಅಲ್ಲಿ ಒಂಚೂರು ಟಚ್ ಆದ್ರೆ ನೆರಳು ಒಂಚೂರು ತೆಂಗಿನ ಸಸಿಗೆ ಬಿತ್ತು ಅಂದ್ರೆ ಸೈಡ್ ಹೊರಟೋಗುತ್ತೆ ಮರ, ಮತ್ತೆ ಕಾಯಿ ಜಾಸ್ತಿ ಬಿಡಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಇದು ತುಂಬಾ ಮರ ಆವರಿಸ್ಕೊಳ್ಳುತ್ತೆ. ಆಮೇಲೆ ಪ್ರತಿ ವರ್ಷಕ್ಕೆ ಎರಡು ಸತಿ ಇದನ್ನ ನಾವು ರೆಕ್ಕೆಗಳನ್ನ ಸವರಿಸ್ಬೇಕು.
ಸುಮ್ಮನೆ ಮರ ನೆಟ್ ಬಿಟ್ಬಿಟ್ಟು ಅನ್ನಂಗಿಲ್ಲ ನಾವು. ಇದು ಯಾರಿಗೆ ತುಂಬಾ ಬೆನಿಫಿಟ್ ಅಂದ್ರೆ ನೋಡಿ, ಈ ಬೆಂಗಳೂರಲ್ಲಿ ಇರ್ತಾರೆ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಕೆಲಸ ಮಾಡ್ತಾ ಇರ್ತಾರೆ, ಏನೋ ಒಂದು ಕಮಿಟ್ಮೆಂಟ್ ಮಾಡ್ಕೊಂಡು ಬೆಂಗಳೂರು ಕಡೆ ಇರ್ತಾರೆ, ಊರಿಗೆ ಎರಡು ತಿಂಗಳು ಮೂರು ತಿಂಗಳು ಒಂದ್ಸಲಿ ಬರ್ತೀವಿ, ನಾವೇನು ಮಾಡೋಕ್ಕಾಗಲ್ಲ ಅನ್ನೋರು ಈ ತರ ಅಟ್ಲೀಸ್ಟ್ ಅವ್ರ ಮಕ್ಳುಗಳಿಗೆ ಏನೋ ಒಂದು ಎಫ್ ಡಿ ತರ ನಾನು ಇಡ್ತಾ ಇದ್ದೀನಿ, ಊರ್ ಕಡೆ ಏನೋ ಒಂದು ಸೋರ್ಸ್ ಮಾಡ್ತೀನಿ ಅನ್ನೋರಿಗೆ ಇದು ಸೂಕ್ತವಾದ ಮರ. ಶ್ರೀಗಂಧ ಬಿಟ್ರೆ, ಶ್ರೀಗಂಧ ಅಂದ್ರೆ ನೋಡಿ ಈಗ ತುಂಬಾ ಅದಕ್ಕೆ ಬೆನಿಫಿಟ್ ಅಂದ್ರೆ ಸಿ ಸಿ ಕ್ಯಾಮ್ರಾ ಹಾಕ್ಬೇಕು, ಅದನ್ನೆಲ್ಲ ತುಂಬಾ ನೋಡ್ಕೋಬೇಕು, ಪೆನ್ಷನ್ ಮಾಡಿಸ್ಬೇಕು, ಯಾರ ಯಾವ ಕುಯ್ಕೊಂಡು ಹೋಗ್ತಾರ ಗೊತ್ತಾಗಲ್ಲ. ಆದ್ರೆ ಇದು ಹಂಗಲ್ಲ, ಶ್ರೀಗಂಧ ತರ ಅಲ್ಲ. ತ್ಯಾಗದ ಮರ ಅಂದ್ರೆ ಅದೊಂಥರ ಲೈಫಲ್ಲಿ ನಮ್ಗೊಂಥರ ಎಲ್ಲವನ್ನು ತ್ಯಾಗ ತ್ಯಾಗ ಮಾಡಿ ಕೊಡ್ತಾರಲ್ಲ, ಆ ತರ ನಮಗೊಂದು ಒಳ್ಳೆ ಬೆನಿಫಿಟ್, ಒಳ್ಳೆ ರಿಟರ್ನ್ಸ್ ಸಿಗೋಂಥ ಮರ ಇದು.
ಸರ್, ಈಗ ಈಗ ನಿಮ್ ನಿಮ್ದು ಮರ ಇದೆ ಐದು ವರ್ಷ ಆದ್ಮೇಲೆ ಕಟಾವಿಗೆ ಬರುತ್ತೆ ಅಂತ ಹೇಳ್ತಿದ್ದೀರಾ.
ಹ್ಮ್.
ಬಟ್ ಈಗ ಈಗ ಏನಿದೆ ಆ ಅಂತ ಡಿಸ್ಟೆನ್ಸ್ ಅಲ್ಲೇ ಕಟ್ ಮಾಡ್ಬೇಕಾ ಅಥವಾ ಭೂಮಿನ ಆ, ಸ್ವಲ್ಪ ಬಗ್ಸಿ ಕಟ್ ಮಾಡ್ಬೇಕಾ?
ಭೂಮಿನ ಸ್ವಲ್ಪ ಬಗ್ಸಿ ಕಟ್ ಮಾಡ್ಬೇಕು. ಯಾಕಂದ್ರೆ ಬೇರೆ ಸಮೇತ ಬೇರಿಂದ ಕೆಳಗಡೆ ಒಂದು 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 ಕಾಲು ಅಡಿ ಕೆಳಗಡೆಯಿಂದ ತೆಗೆದಾಗ ಏನಾಗುತ್ತೆ, ಅದು ಇನ್ನೂ ಸ್ವಲ್ಪ ಎಕ್ಸಸ್ ಸಿಗುತ್ತೆ ಮರ, ನಿಮ್ಗೆ ಗೊತ್ತಾಗ್ಬಿಡುತ್ತೆ ಮರ ಚೆನ್ನಾಗಿದೆಯಾ ಇಲ್ವಾ. ಅವರು ನೋಡಿ ಹಿಂಗ್ ಜಸ್ಟ್ ಹಿಂಗ್ ತೆಗಿತಿದ್ದಂಗೆ ಒಳಗಡೆ ಅದೊಂದು ಇದು ಬರುತ್ತೆ, ಅದ್ರಲ್ಲಿ ಜಸ್ಟ್ ಹಿಂಗ್ ಅಂತಿದ್ದಂಗೆ ಒಂಥರ ಇದ್ರ ತರ ಬರಬೇಕು, ಕ್ರೀಮ್ ತರ ಅದು. ಆಗ ಮರ ಫುಲ್ ಬಂದಿದೆ ಅಂತ ಲೆಕ್ಕ.
ಒಂದು ಮರ ಈಗ ಏನಿದೆ ಇದು ಈಗ ಕಟಾವಿಗೆ ಬಂದಿದೆಯಾ ಸರ್ ಇದು?
ಇಲ್ಲ, ಇನ್ನೊಂದು ಐದು ವರ್ಷ ಇದು ಇದು ಕಟಾವು ಬರುತ್ತೆ.
ಹಾ, ಅಂದ್ರೆ ಒಂದು ಮರದಲ್ಲಿ ಅವರೇಜ್ ದುಡ್ಡು ಎಷ್ಟು ಸಿಗುತ್ತೆ ಸರ್ ಒಂದ್ ಮರದಲ್ಲಿ?
ಸರ್ ಇದು ನೋಡಿ, ಮೇಯ್ನು ಈಗ ಆದಾಯ ನಷ್ಟಕ್ಕಿಂತ ಹೆಚ್ಚಾಗಿ ನಾವು ಇದಕ್ಕೇನು ಇದೇ ಮಾಡಿ ಇನ್ವೆಸ್ಟ್ಮೆಂಟೇ ಮಾಡಲ್ಲ. ನಾವು ಇನ್ವೆಸ್ಟ್ ಮಾಡೋದು ಏನು ಹೇಳಿ, ಇದಕ್ಕೆ ಬರೀ ಹತ್ತು ರೂಪಾಯಿ. ನೀವು ನರ್ಸರಿಗೆ ಹೋದ್ರೆ ಐದರಿಂದ ಹತ್ತು ರೂಪಾಯಿಗೆ ಗಿಡ ಸಿಗುತ್ತೆ, ಆಯ್ತಾ? ಇಲ್ಲ ನೀವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಹೋಗಿ ನಿಮ್ದು ಆರ್ ಟಿ ಸಿ, ನಿಮ್ದು ಪಾಣಿ ಏನಿರುತ್ತಲ್ಲ ಜಮೀನ್ದು, ಆ ಪಾಣಿ ಕೊಟ್ಟರೆ ನಿಮಗೆ ಫ್ರೀಯಾಗಿ ಗಿಡಗಳನ್ನ ಕೊಡ್ತಾರೆ. ಇಲ್ಲ ಒಂದು ರೂಪಾಯಿನ ಎರಡು ರೂಪಾಯಿನ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ತಗೋತಾರೆ. ಸೊ ಹಂಗಾಗಿ ನಾವು ಇದಕ್ಕೇನಿಲ್ಲ, ಜೀರೋ ಮೇಂಟೆನೆನ್ಸ್ ಇದು, ಆಯ್ತಾ? ಎಲ್ಲಪ್ಪ ನಾನು ಒಂದು ಲಕ್ಷನೋ ಎರಡು ಲಕ್ಷನೋ ಲಾಸ್ ತಂದು ಇಲ್ಲ ಆದಾಯ ಬಂಡವಾಳ ಹಾಕಿ ಲಾಸ್ ಮಾಡ್ಕೊಂಡು ಏನಂತ ಏನಿಲ್ಲ. ಈಗ ಉದಾಹರಣೆ ನೋಡಿ, ಈಗ ನಂದು ನಾನೂರು ಗಿಡ ಇಂಟು ಹತ್ತು ರೂಪಾಯಿ ಹಾಕೊಳ್ಳಿ, ಎಷ್ಟಾಯ್ತು? ನಾಲ್ಕು ಸಾವಿರ ರೂಪಾಯಿ ಆಯ್ತು.
ಸಾವಿರ ಆಯ್ತು.
ನಾಲ್ಕು ಸಾವಿರ ರೂಪಾಯಿ ಹಾಕಿ ನಾವು ಅವತ್ತು ಬಿಟ್ಟಿರೋದು. ಏನ್ ನಾವು ತೆಂಗಿನ ತೋಟಕ್ಕೆ ನೀರು ಬಿಡ್ತೀವಿ, ಆ ನೀರಲ್ಲಿ ಇದು ಬೆಳೆಯುತ್ತದೆ. ಯಾವುದೇ ಗೊಬ್ಬರ ಆಗ್ಲಿ ಇವತ್ತರೆಗೂ ಇಲ್ಲ, ಮನೆ ಗೊಬ್ಬರ ಆಗ್ಲಿ ಇಲ್ಲ ಇದ್ರ ಗೊಬ್ಬರ ಆಗ್ಲಿ ಇಲ್ಲ, ಇಪ್ಪತ್ತು ಇಪ್ಪತ್ತು ಆಗ್ತೆ ಅದಾಗ್ತೆ ಇದಾಗ್ತೆ ಆ ಥರ ಯಾವುದನ್ನು ಕೂಡ ಇಲ್ಲ. ಬರೀ ಒನ್ ಟೈಮ್ ಹತ್ತು ರೂಪಾಯಿ ಒಂಥರ ಎಫ್ ಡಿಲಿ ಇಟ್ಟಂಗೆ ತಂದು ಹಾಕಿರೋಂಥದ್ದು. ಈಗ ಇನ್ನು ಇನ್ನು ಐದು ವರ್ಷ ಬಿಟ್ಟು ಈ ಮರ ನಾವು ಕೊಟ್ಟರು ಕೂಡ ಕಮ್ಮಿ ಅಂದ್ರೂ ಒಂದ್ ಲಕ್ಷ ರೂಪಾಯಿ ಹೋಗುತ್ತೆ. ಬೇಡ ಒಂದ್ ಲಕ್ಷ ಬೇಡ, ಎಪ್ಪತ್ತು ಸಾವಿರ ರೂಪಾಯಿಗೆ ನೀವು ಈ ಗಿಡ ಹೋದ್ರು ಕೂಡ ಎಪ್ಪತ್ತು ಸಾವಿರ ಇಂಟು ನಾನೂರು ಗಿಡಕ್ಕೆ ಎಷ್ಟಾಯ್ತು?
ಹ್ಮ್
ಆಯ್ತಾ
ಸರ್, ಈಗ ಈ ಸೊಸಿನ ಕೂರ್ಸೋದಾದ್ರೆ ಆ ಸೊಸಿ ನಾಟಿ ಮಾಡ್ಬೇಕು, ಇದನ್ನ ನಾವು ತ್ಯಾಗ ಹಾಕ್ಬೇಕು ಅಂತ ಇರೋರು ಅಂತರ ಎಷ್ಟಿರ್ಬೇಕು ಸರ್ ಸೊಸಿಯಿಂದ ಸೊಸಿಗೆ?
ಸರ್ ನೋಡಿ, ನಾವು ಇದು ಹನ್ನೆರಡು ಅಡಿಗೆ ಹಾಕಿದೀವಿ. ಒಂದರಿಂದ ಒಂದಕ್ಕೆ ಹನ್ನೆರಡು ಅಡಿ ಗ್ಯಾಪ್ ಇರುತ್ತೆ. ಕೆಲವೊಬ್ರು ಹತ್ತು ಅಡಿ ಹಾಕ್ತಾರೆ, ಅದು ಅವ್ರವ್ರ ವಿವೇಚನೆಗೆ ಬಿಟ್ಟಿಂಥದ್ದು. ಬಟ್ ನನ್ನ ಪ್ರಕಾರ ಹತ್ತು ಹನ್ನೆರಡು ಅಡಿಗೆ ಹಾಕಿದ್ರೆ ತುಂಬಾ ಚೆನ್ನಾಗಿ ಮರ ಗ್ರೋತ್ ಆಗುತ್ತೆ. ಮತ್ತೆ ತುಂಬಾ ಚೆನ್ನಾಗಿ ಬೇಗ, ಅಂದ್ರೆ ನಾವೇನು ಹದಿನೈದು ವರ್ಷ ಅಂತ ಹೇಳ್ತೀವಲ್ಲ, ಹದಿನೈದು ವರ್ಷಕ್ಕೆ ರೀಚ್ ಆಗ್ಬೇಕು ಅಂದ್ರೆ ಒಂದು ಹನ್ನೆರಡು ಅಡಿಲಿ ಇರ್ಬೇಕು ಮರ. ಒಂದಂದ್ರೆ ಗಾಳಿ ಚೆನ್ನಾಗಿ, ಬಿಸಿಲು ಎಲ್ಲ ಚೆನ್ನಾಗಿ ಬರ್ಬೇಕು, ಮತ್ತೆ ಇದೆಲ್ಲ ಆಗ್ಬೇಕು ಅಂದ್ರೆ ಹನ್ನೆರಡು ಅಡಿಗೆ ಇರ್ಬೇಕು ಸರ್.
ಅಂದ್ರೆ ಈಗ ಎಕ್ ಒಂದ್ ಎಕರೆಗೆ ನಾವು ಫುಲ್ ಮಾಡ್ತೀವಿ ಅನ್ನೋರ್ಗೆ ಎಷ್ಟು ಸೊಸಿನ ತ್ಯಾಗ ಕೂರ್ಸ್ಬೋದು ಸರ್?
ಸರ್ ಒಂದು ನೂರ ಎಂಬತ್ತರಿಂದ ಇನ್ನೂರು ಗಿಡಗಳನ್ನ ಒಂದು ಎಕರೆಲಿ ಕೂರಿಸ್ಬೋದು, ಬರೀ ಅದನ್ನೇ ಮಾಡ್ತೀನಿ ಅಂದ್ರೆ. ಬಟ್ ನಾವು ಆ ಥರ ಒಂದು ಎಕರೆಗೆ ಸುಮ್ಮನೆ ಸುಮ್ಮನೆ ವೇಸ್ಟ್ ಮಾಡ್ಕೊಂಡಿಲ್ಲ. ನಾವು ಸುತ್ತ ಹೊರ ಇದಕ್ಕೆ ಹಾಕೊಂಡಿರೋದ್ರಿಂದ, ಜಮೀನು ಸುತ್ತ ಹೊರಗಡೆ ಹಾಕೊಂಡಿರೋದ್ರಿಂದ ನಮಗೆ ತುಂಬಾ ಇದು ಅಂದ್ರೆ ನಮ್ಗೆ ಯಾವ್ದು ಜಮೀನು ಸುಮ್ಮನೆ ವೇಸ್ಟ್ ಆಗಿ ಒಂದು ಎಕರೆ ಅದಕ್ಕೆ ಅಂತ ಏನು ಸ್ಪೆಸಿಫಿಕ್ ಆಗಿಲ್ಲ. ನಾವು ಟೋಟಲ್ ನಾನೂರು ಗಿಡಗಳನ್ನು ಕೂಡ ಸುತ್ತ ಜಮೀನು ಸುತ್ತ ಹಾಕೊಂಡಿದೀವಿ. ಈಗ ಬೇರೆಯವ್ರು ಮಾಡೋರು ಮಾಡ್ಕೋತಾರೆ ಕೆಲವೊಂದು ಟೈಮಲ್ಲಿ. ಮುಂಚೆ ಎಲ್ಲ ತುಂಬಾ ಜನ ಮಾಡ್ಕೊಂಡಿದ್ದಾರೆ, ಇದ್ರ ತುಂಬಾ ಬರೀ ಇದು ತ್ಯಾಗ ಅಂದ್ರೆ ಯಾರು ಡ್ರೈ ಲ್ಯಾಂಡ್ ಇರ್ತದಲ್ಲ ಅವರೆಲ್ಲ ಮಳೆ ಟೈಮಲ್ಲಿ ಹಿಂಗೆ ಆಗ್ಲಿ ಅಂತ ಹೇಳಿ ಮತ್ತೆ ಏನು ಅದ್ರೊಳಗಡೆ ಅವು ಇವು ಆಗ್ಬಾರ್ದು ಅಂತೇಳಿ ಗೊಬ್ಬರಗಳಾಗ್ಲಿ ಚೆನ್ನಾಗಿ ಅಂತೇಳಿ ಮಾಡ್ಕೊಂಡಿದ್ದಾರೆ. ಮತ್ತೆ ಇದೇನು ನೋಡಿ ಸರ್, ಇದು ಏನು ನಾವು ಸವರಿಸ್ತೀವಲ್ಲ ಗಿಡಗಳದು, ಆ ಗಿಡಗಳದೆಲ್ಲ ತೋಟಕ್ಕೆ ಗೊಬ್ಬರ ಆಗುತ್ತೆ ಇದು, ಇದೇನು ಲಾ ವೇಸ್ಟ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಹಂಗಾಗಿ ಇದೆಲ್ಲ ಏನು ತೆಂಗಿನ ತೋಟಕ್ಕೆ ಗೊಬ್ಬರ ಆಗ್ತಾ ಹೋಗುತ್ತೆ.
ಹ್ಮ್ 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 ಸರ್ ಈಗ ಹ್ಮ್ ಇದಕ್ಕೆ ಗೊಬ್ಬರ ಅಂತ ಏನಾರ ಕೊಡ್ಬೇಕಾ ಸರ್ ಈ ಗಿಡಗಳಿಗೆ?
ಇಲ್ಲ ಇಲ್ಲ ಸರ್, ಗೊಬ್ಬರ ಅಂತೇನಿಲ್ಲ. ನೀವು ನೀಟಾಗಿ ಒಂದು ಹದಿನೈದು ವರ್ಷದೊಳಗೆ ನಾವು ಇದು ಮರ ಕಟಾವು ಮಾಡ್ಲೇಬೇಕು ಅಂತ ತಲೆಯಲ್ಲಿದ್ರೆ ವರ್ಷಕ್ಕೊಂದ್ಸಲಿ ಒಂದು ಮನೆ ಗೊಬ್ಬರ ಒಂದ್ ಮಂಕ್ರಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ, ಅಂದ್ರೆ ಬೇಗ ಗ್ರೋತ್.
ಬೇರೆ ಗೊಬ್ಬರ ಏನ್ ಕೊಡ
ಬೇರೆ ಗೊಬ್ಬರ ಇವತ್ತವರೆಗೆ ಯಾರು ಹಾಕಿಲ್ಲ ಸರ್. ಸರ್ ಇನ್ನೊಂದೇನಪ್ಪಾ ಅಂದ್ರೆ ನೋಡಿ, ನೀವು ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದು ಸಸಿ ತಗೊಂಡ್ರೆ ನಿಮ್ಗೆ ಇನ್ನೊಂದೇನು ಬೆನಿಫಿಟ್ ಅಂದ್ರೆ ಪ್ರತಿ ವರ್ಷ ಕೂಡ ಇದಕ್ಕೆ ಸಹಾಯಧನ ಅಂದ್ರೆ ಮೇಂಟೆನೆನ್ಸ್ ಚಾರ್ಜ್ ಅಂತ ಕೊಡ್ತಾರೆ ಅವರೇ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ. ಅಂದ್ರೆ ನಿಮ್ದು ಒಂದು ನಾನೂರು ಗಿಡ ಇತ್ತು ಅಂದ್ರೆ ಒಂದು ಐದರಿಂದ ಹತ್ತು ಸಾವಿರ ರೂಪಾಯಿ ವರ್ಷಕ್ಕೊಂದ್ಸಲಿ ದುಡ್ಡು ಬರುತ್ತೆ. ಅಂದ್ರೆ ನಿಮ್ದೇ ನಿಮ್ ಡೈರೆಕ್ಟ್ ನಿಮ್ಮ ಅಕೌಂಟ್ಗೆ ಬರುತ್ತೆ. ಯಾರು ಆರ್ ಟಿ ಸಿ ಕೊಟ್ಟು ನೀವು ಗಿಡಗಳು ತಗೊಂಡಿರ್ತೀರಲ್ಲ ಪಾಣಿ ಕೊಟ್ಟು, ಅವ್ರಿಗೆ ಡೈರೆಕ್ಟ್ ಆಗಿ ಬಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ನಿಮ್ದೆಲ್ಲ ಗಿಡಗಳು ಲೆಕ್ಕ ಹಾಕೊಂಡೋಗಿ ಎಷ್ಟು ಗಿಡಗಳಿದೆ ಅಂತ ಹೇಳಿ ಅಷ್ಟು ಗಿಡಕ್ಕೂ ಕೂಡ ಐದರಿಂದ ಹತ್ತು, ನಿಮ್ದು ನಾನೂರು ಗಿಡ ಇತ್ತು ಅಂದ್ರೆ ಐದರಿಂದ ಹತ್ತು ಸಾವಿರ ರೂಪಾಯಿ ಬರುತ್ತೆ. ಮತ್ತೆ ಅಡಿಷನಲ್ ಇನ್ನೊಂದೇನಪ್ಪ ಅಂದ್ರೆ ನಾವು ಪ್ರತಿ ವರ್ಷ ವರ್ಷಕ್ಕೆ ಎರಡ್ ಸತಿ ಇದೊಂದು ಗಿಡಗಳನ್ನ ಸಾವರಿಸ್ತೀವಿ. ಈ ಸಾವರಿಸಿದ ಕೌಟ್ಲುಗಳೆಲ್ಲ ಇರುತ್ತಲ್ಲ, ಈ ಕೌಟ್ಲು ಏನಪ್ಪಾ ಅಂದ್ರೆ ಈಗ ಇದ್ರಲ್ಲಿ ಮೈನ್ ಮಿಲ್ಗಳಲ್ಲಿ ಮರ ಕೊಯ್ಯೋ ಮಿಲ್ಗಳು ಏನಿದೆ ಆ ಮಿಲ್ಗಳಲ್ಲಿ ಮೂರರಿಂದ ಮೂರುವರೆ ಸಾವಿರ ರೂಪಾಯಿ ಟನ್ ಇದೆ. ಸಾವಿರ ಬಿಟ್ಟು ನೀಟಾಗಿ ತಗೊಂಡೋದ್ರೆ ಸೊ ಇದು ಎಲೆ ಬಂದು ನಮಗೆ ಗೊಬ್ಬರ ಆಗುತ್ತೆ. ಆ ಕೌಟ್ಲುಗಳು ಇರುತ್ತಲ್ಲ ಸುತ್ತ, ಆ ಕೌಟ್ಲುಗಳು ಈಗ ಮಿಲ್ಲಲ್ಲೇ ತಗೋತಾರೆ, ಶಾ ಮಿಲ್ಗಳಲ್ಲೇ ಆಯ್ತಾ. ಮೂರರಿಂದ ಮೂರುವರೆ ಸಾವಿರ ರೂಪಾಯಿ ಅದಾಗುತ್ತೆ. ಅಂದ್ರೆ ಪ್ರತಿ ವರ್ಷ ನಿಮ್ಗೆ ಒಂದು ಮರದಲ್ಲಿ ಕಮ್ಮಿ ಅಂದ್ರೂ ಹತ್ತು ಸಾವಿರ ರೂಪಾಯಿ ಬೆನಿಫಿಟ್ಸ್ ಆಗುತ್ತೆ. ಈಗ ನಾನೂರು ಒಂದು ಮರಕ್ಕೆ ಈಗ ರೆಕ್ಕೆ ಸವರ್ಸಿದ್ದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಲ್ಲ ಸೇರಿ ಅಂದ್ರೆ ತಿಂಗಳು ಟೋಟಲ್ ನಾನೂರು ಮರಕ್ಕೆ ಎಷ್ಟಾಯ್ತು?
ಮರಕ್ಕೆ. ಹ್ಮ್
ಸೊ ಏನಕ್ಕೆ ಮಾಡಬಾರ್ದು ನಾವು ಅಲ್ವಾ?
ಹ್ಮ್
ಕಮ್ಮಿ ಅಂದ್ರೆ ನಾಲ್ಕು ಲಕ್ಷ ರೂಪಾಯಿ ದುಡ್ಡು ಸಿಗುತ್ತೆ ಅದರಲ್ಲೂ.
ಹ್ಮ್
ಬಟ್ ಇದು ಮಾಡೋದು ತುಂಬಾ ಒಳ್ಳೇದಿದೆ ಸರ್.
ಹ್ಮ್ ಅಂದ್ರೆ ನೀವೀಗ ರೈತರುಗಳಿಗೆ ಸಜೆಸ್ಟ್ ಮಾಡೋದಾದ್ರೆ ತ್ಯಾಗದ ಮರ ಬೆಸ್ಟ್ ಇದೆ ಮಾಡಿ ಅಂತ ಎಲ್ಲರೂ ಹೇಳ್ತಾರಲ್ಲ ಸರ್ ತ್ಯಾಗದ ಮರ ಅಂದ್ರೆ ಫಸ್ಟ್ ಹೇಳ್ತಾರೆ, ಲಾಸ್ಟಿಗೆ ನಮ್ಗೆ ಅಷ್ಟು ದುಡ್ಡು ಸಿಗಲ್ಲ.
ಮಾಡಿ ಮಾಡ್ಬೋದು. ಈಗ ಸರ್ ನಾನು ಅದನ್ನೇ ಹೇಳ್ತಾ ಇದೀನಲ್ಲ, ನೀವು ತಗೊಂಡೋಗಿ ಮನೆ ಪಕ್ಕ ಹತ್ರ ಇದೆ ನಾನು ಯಾರಿಗೋ ಕೊಟ್ಬಿಡ್ತೀನಿ ಅಂದ್ರೆ ನಿಮ್ಗೆ ಅಷ್ಟೇ ಆರಕ್ಕೆ ಮೂರಂಗೆ ಕೇಳೋದು.
ಹ್ಮ್
ನಿಮಗೆ ಈಗ ಒಂದು ಗಿಡ ನೀವು ಬೆಳೆಸ್ತಾ ಇದೀನಿ ಅಂದ್ರೆ ನಿಮಗೆ ಮಾರೋದು ಎಲ್ಲಿ ಮಾರಬೇಕು ಏನ್ ಮಾಡ್ಬೇಕು ಅಂತ ನಿಮಗೆ ತಲೆ ಇರಬೇಕು.
ಹ್ಮ್
ನೀನೆಲ್ಲ ಪಕ್ಕದಲ್ಲಿ ಹತ್ರ ಆಗ್ಬಿಡುತ್ತೆ ನಿಮಗೆ ಅಂತೇಳಿ ನೀವು ಎಲ್ಲೋ ತಗೊಂಡೋಗಿ ಕೊಟ್ಟಾಗ ಅದು ಹತ್ತು ರೂಪಾಯಿಗೆ ಹೋಗೋದನ್ನ ಮೂರು ರೂಪಾಯಿ ಕೇಳ್ತಾರೆ, ಎರಡು ರೂಪಾಯಿಗೆ ಕೇಳ್ತಾರೆ. ಬಟ್ ನಾನು ನಿಮ್ಗೆ ಹೇಳ್ತಾ ಇದೀನಲ್ಲ, ಈಗ ನಾವೇನು ಸುಮ್ಮನೆ ದಟ್ರ ಹಾಕೊಂಡ್ರೆ ಹಂಗಾರೆ ಇಷ್ಟಲ್ಲ, ಇಷ್ಟು ನಾವು ನಾನು ಗಿಡ ಹಾಕಿದೀವಿ ದಡ ಸುಮ್ಮನೆ ಹಾಕಿದೀವಾ, ಆಮೇಲೆ ನೀವು ಇದಕ್ಕೆ ಖರ್ಚು ಮಾಡೋದೇನು?
ಹ್ಮ್ ಹ್ಮ್
ಇದಕ್ಕೆ ಏನಾದ್ರು ಖರ್ಚು ಮಾಡ್ತೀರಾ? ಇಲ್ಲ ತಾನೆ. ನಿಮಗೆ ಕಮ್ಮಿ ಅಂದ್ರೂ ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿ ಇದೇ ಕೊಡುತ್ತಲ್ಲ, ಗಿಡ ದೊಡ್ಡದಾಯ್ತು ದೊಡ್ಡದಾಯ್ತಾ. ಈಗ ನೋಡಿ ನಮ್ದ್ರಲ್ಲಿ ಈಗ ನಾವು ಕಮ್ಮಿ ಅಂದ್ರೆ ಈಗ ಸಾವಿರಿಸ್ತೀವಿ. ಈಗ ಕಮ್ಮಿ ಅಂದ್ರೆ ನಮ್ದು ಮಿನಿಮಮ್ ಅಂದ್ರೆ ಒಂದು ಹದಿನೈದು ಇಪ್ಪತ್ತು ಟನ್ ಟ್ರ್ಯಾಕ್ಟರ್ ಆಗುತ್ತೆ. ಏನಾಗುತ್ತೆ, ಎಲೆ ತೋಟಕ್ಕೆ ಗೊಬ್ಬರ ಆಗುತ್ತೆ. ಅದು ನಾವೇನು ಹೊರಗಡೆ ಹಾಕಲ್ಲ, ಅದು ನಮಗೆ ಎಕ್ಸ್ಟ್ರಾ ಅಡಿಷನಲ್ ಇನ್ಕಮ್ ಐತಾನೆ. ಗೊಬ್ಬರ ಆಗಿದೆ ಏನಾಗುತ್ತೆ, ತೆಂಗಿನ ಮರಕ್ಕೆ ಒಳ್ಳೆ ಫಲ ಬರುತ್ತೆ. ಅದು ಈ ಕೌಡ್ಲುಗಳು ಏನಾಗುತ್ತೆ, ಕೌಡ್ಲುಗಳೆಲ್ಲ ಶಾಮಿಲ್ಗೆ ಕೊಡ್ತೀವಿ, ಮಿಲ್ಗಳಿಗೆ ಕೊಡ್ತೀವಿ. ಅದಲ್ಲದೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಬಂದು ಅವ್ರು ಒಂದು ಐದರಿಂದ ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ. ಆಯ್ತಾ, ಅದು ಹತ್ತು ಸಾವಿರ ರೂಪಾಯಿ ಬಿಡಿ, ಅದು ಹತ್ತು ಸಾವಿರ ರೂಪಾಯಿ ನಾವೇನೋ ಒಂದು ಗೊಬ್ಬರ ತರ್ಸಾಕ್ತಾ ಏನೋ ಒಂದು ಮಾಡ್ದು ಅನ್ಕೊಳ್ಳಿ, ಇದಕ್ಕೆ ನಾವು ಖರ್ಚು ಮಾಡೋದೇನು, ಏನು ಖರ್ಚು ಮಾಡ್ತೀವಿ? ಏನು ಖರ್ಚು ಮಾಡಲ್ಲಲ್ವ. ಸೊ ಹಂಗಾಗಿ ಕಣ್ಣು ಮುಚ್ಕೊಂಡು ಮಾಡ್ಬೋದು ಸರ್. ಮಾಡ್ತೀನಿ ಅನ್ನೋ ಮನ ಮನಸ್ಥಿತಿ ಇರೋಂಥವ್ರಿಗೆ ನಾನು ಎಲ್ಲ ಒಂದ್ ಕಡೆ ಮಾರ್ಗ ಹುಡ್ಕೋತೀನಿ, ಒಂದು ರಾಯಲ್ ಆಗಿ ನನ್ನ ಮಕ್ಳುಗಳಿಗಾಗಲಿ ಇಲ್ಲ ನಾನು ಯಾವುದೋ ಒಂದು ಇನ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂದ್ರೆ ಈ ತರ ಮಾಡಿದ್ರೆ, ಅಂದ್ರೆ ನಾನು ಹೇಳ್ತಿರೋದು ಝೀರೋದಲ್ಲಿ ಹೀರೋ ಆಗತ್ತೆ ಕೆಲಸಗಳನ್ನ ಹೇಳ್ತಾ ಇದ್ದೀನಿ ಅಷ್ಟೇ. ಝೀರೋದಲ್ಲಿ ಹೀರೋ ಆಗಬೇಕು. ಅದು
ಅಂದ್ರೆ ಇಪ್ಪತ್ತು ವರ್ಷ ವೆಯ್ಟ್ ಮಾಡ್ಬೇಕು ಅಂತ ಹೇಳ್ತೀವಿ.
ಕಾಯ್ಬೇಕು ಸರ್. ಈಗ ನೋಡಿ, ನಾವು ಬೇರೆ ಯಾವ್ದೋ ಮಾಡಿ ಏನೋ ಮಾಡ್ತೀನಿ ಅಂದಿದ್ದ, ಬರೀ ಇದು ಇಪ್ಪ ಬರೀ ಹಾಕೋದು ಹತ್ತತ್ತು ರೂಪಾಯಿ ನೀವು ಇನ್ವೆಸ್ಟ್ಮೆಂಟ್, ಎಲ್ಲೋ ಏನೋ ಮಾಡಿ ಐದು ಸಾವಿರ ಹತ್ತು ಸಾವಿರ ಕಳೆದಿರ್ತೀವಿ. ಅದೇ ಐದು ಸಾವಿರ ರೂಪಾಯಿ ತಂದು ಗಿಡ ಹಾಕ್ತು ಅನ್ಕೊಂಡ್ರೆ ನಿಮ್ಗದು ನೀವು ಕೂತಂತ ಕಾಲಕ್ಕೆ ಬಿಡಿ, ನಿಮ್ಮ ಮಕ್ಳದ್ ಬಿಡಿ ಹೋಗ್ಲಿ, ನೀವು ಅಟ್ಲೀಸ್ಟ್ ವಯಸ್ಸಾದ ಕಾಲಕ್ಕೆ ಇಲ್ಲ ನಾವೆಲ್ಲ ಬೆಂಗಳೂರಲ್ಲಿ ಇದ್ದೋ ಬಂದೋ ಇಲ್ಲ ಊರ ಕಡೆ ಕೂತ್ಕೊತೀವಿ ಆಯ್ತು ನಮ್ಗೆ ಬೆಂಗಳೂರು ಜೀವನ ಸಾಕು, ಇಲ್ಲ ಹೊರಗಡೆ ಜೀವನ ಸಾಕು, ನಮ್ಮ ಊರಿಗೆ ಬಂದು ಸ್ಥಳೀಯವಾಗಿ ಕೂತ್ಕೋತೀವಿ ಅನ್ನೋ ಟೈಮಲ್ಲಿ ನೀವು ಕೆಳಗಡೆ ಕೂತ್ಕೊಳ್ಳೋ ಟೈಮಲ್ಲಿ ನಿಮಗೊಂದು ಅಡಿಷನಲ್ ಇನ್ಕಮ್ ಅಂತ ಬರುವಂತ ಏಕೈಕ ಮರ ಇದು ಸರ್. ಮೇಯ್ನ್ ಏನು ಗೊತ್ತಾ, ನಮ್ಮಲ್ಲಿ ತಾಳ್ಮೆ ಇರಬೇಕು, ನಮ್ಮಲ್ಲಿ ಒಂದು ಅಂದ್ರೆ ಮಿಶ್ರ ಬೆಳೆ ಒಂದು ಮಾಡುವಂತ ಕೇಪಬಲ್ ಇರಬೇಕು. ಅಂದ್ರೆ ಯಾವ ಬೆಳೆ ಮಾಡಿದ್ರೆ ಏನಾಗುತ್ತೆ, ನಾನು ಇವತ್ತು ನೆಟ್ಬಿಟ್ಟು ನಾಳೆ ಬೆಳಗ್ಗೆ ಏನೋ ಬತ್ತಪ್ಪ ಅಂದ್ರೆ ಅದಾಗಲ್ಲ. ನಮ್ಮಲ್ಲಿ ಮೇಯ್ನ್ ಏನಪ್ಪ ಅಂದ್ರೆ ತಾಳ್ಮೆಯಿಂದ ಮಾಡ್ಬೇಕಾರಂತ ಗಿಡಗಳು ನೆಡ್ಬೇಕಾರಂತ ಅಂದ್ರೆ ಒಂದು ಶ್ರೀಗಂಧ, ಇನ್ನೊಂದು ತ್ಯಾಗ, ಇನ್ನೊಂದು ಹೆಬ್ಬೇವು, ಇನ್ನೊಂದು ಮಹಾಗಣಿ. ಇವು ನಾಲ್ಕು ಕೂಡ ಜೀವನದಲ್ಲಿ ತುಂಬಾ ಬೇಡಿಕೆ ಇರುವಂತ ಮರ ಇವುಗಳು. ಅಂದ್ರೆ ಇದು ಹೆಂಗೆ ಅಂದ್ರೆ ಒಂಥರ ಚಿನ್ನ ಇದ್ದಂಗೆ, ಮನೇಲಿ ಬಿಸ್ಕೆಟ್ ಇದ್ದಂಗೆ, ಗೋಲ್ಡ್ ಬಿಸ್ಕೆಟ್ ಇದ್ದಂಗೆ, ಯಾವಾಗ ಬೇಕಾದ್ರೂ ಏನ್ ಬೇಕಾದ್ರೂ ಮಾಡ್ಬೋದು. ಆಯ್ತಾ? ಬಟ್ ನಾವೇನೋ ಇವತ್ತು ನೆಟ್ ಬಿಟ್ಟಿದ್ರೆ ನಾಳೆ ಬೆಳಗ್ಗೆ ನನ್ಗೆ ಕೋಟಿ ಸಿಗ್ಬೇಕು ಅಂದ್ರೆ ಸಿಗಲ್ಲ. ಆಯ್ತಾ? ನಮ್ಮಲ್ಲಿ ತಾಳ್ಮೆ ಇದ್ದು ಎಷ್ಟು ಪೇಷನ್ಸ್ ಇಂದ ನಾವು ಮಾಡ್ಕೊಂಡು ಇದಕ್ಕೆ ಇನ್ವೆಸ್ಟ್ ಮಾಡೋದೇನು, ನೀವೇನು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಇನ್ವೆಸ್ಟ್ ಮಾಡಿರ್ತೀರಾ, ಮಾಡೋದೆಷ್ಟು? ಮೂರರಿಂದ ಹತ್ತು ರೂಪಾಯಿ. ಹತ್ತು ರೂಪಾಯಿ ಇನ್ವೆಸ್ಟ್ ಮಾಡಿ ಒಂದು ಗಿಡಕ್ಕೆ ಬಿಟ್ಟಿದ್ರೆ ನೀವು ಕೂತೋದಂಥ ಕಾಲಕ್ಕೆ ನನಗೆ ವಯಸ್ಸಾಗೋಯ್ತಪ್ಪ, ನಾನು ನೋಡ್ಕೊಳ್ಳೋರು ಯಾರು ಅನ್ನೋ ಟೈಮಲ್ಲಿ ನಾನಿದ್ದೀನಿ ಅಂತ ಬರುವಂಥ ಏಕೈಕ ಮರ ಈ ತ್ಯಾಗ.